ಮೊದಲನೇ ವಚನ. ಆದುದರಿಂದ ಸಹೋದರರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚಿಕೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆಯೂ ಆಗಿದೆ. ನೀವು ರಕ್ಷಿಸಲ್ಪಟ್ಟಿರೋದಾದರೆ, ನಿಮ್ಮ ಹಳೆಯ ಹೊಲಸಾದ ಜೀವಿತವನ್ನು ನೀವು ಬಿಟ್ಟು ಬಿಟ್ಟಿರೋದಾದರೆ, ನೀವು ಮಾಡುವ ಕೆಲಸ ಏನು ಗೊತ್ತಾ? ನಿಮ್ಮನ್ನು ನೀವು ಇದ್ದ ಹಾಗೆಯೇ ದೇವರಿಗೆ ಅರ್ಪಿಸಿಕೊಡ್ತೀರಿ, ಸಮರ್ಪಿಸಿಕೊಳ್ತೀರಿ. ನಾನು ಚಿಕ್ಕಂದಿನಲ್ಲಿ ಹೊಟ್ಟೆಬಾಕನಾಗಿದೆ, ಬಹಳ ತಿನ್ನುತ್ತಾ ಇದ್ದೆ. ಹಾಗೆಯೇ ಬಹಳ ಶೋಕಿ ಮಾಡುತ್ತಾ ಇದ್ದೆ. ನಮ್ಮ ಸ್ಕೂಲಲ್ಲಿ ಯಾರೂ ಟಕ್ ಮಾಡದಿದ್ರು ಖಚಿತವಾಗಿಯೂ ನಾನು ಮಾಡ್ತಿದ್ದೆ. ನನ್ನ ಸ್ಕೂಲಲ್ಲಿ ಯಾರು ಗಾಗಲ್ ಹಾಕದಿದ್ರೆ ನಾನು ಬ್ಲ್ಯಾಕ್ ಗಾಗಲ್ ಹಾಕ್ತಾ ಇದ್ದೆ. ಯಾವಾಗ? ನಮ್ಮ ಕಾಲದಲ್ಲಿ. ನಾನು ಮಾತಾಡ್ತಿರೋದು ಸುಮಾರು 35 ಇಯರ್ಸ್ ಬ್ಯಾಕ್ ಮಾತು. ಆಗಲೇ ಸನ್ ಗ್ಲಾಸ್ ಇಟ್ಕೊಳ್ತಾ ಇದ್ದೆ. ಹೊರಗೆ ಬಂದಾಗ ಕೂಲಿಂಗ್ ಗ್ಲಾಸ್ ಹೊರಗಡೆ ಕಪ್ಪಾಗ್ತವೆ, ಗ್ಲಾಸಲ್ಲಿ ಬೆಳ್ಳಗಾಗ್ತವೆ. ಎಷ್ಟೋ ಸ್ಟೈಲಿಶ್ ಆಗಿರ್ತಿದ್ದೆ. ಪಕ್ಕದಲ್ಲಿಯೇ ಬಾರ್ಬರ್ ಶಾಪ್ ಇತ್ತು. ಅವನ ಹತ್ರ ಯಾವಾಗಲೂ ಹೋಗಿ ಪೌಡರ್ ಹಚ್ಕೊಂಡ್ರೆ ಸುಮ್ಮನಿರ್ತಿದ್ನು. ಹಾಗಾಗಿ ನನ್ನ ಪಾಕೆಟ್ ಒಳಗಡೆ ಇಷ್ಟು ಡಬ್ಬಿ ಪೌಡರ್ ಇಟ್ಕೊಂಡು ಹೋಗ್ತಿದ್ದೆ, ಒಂದು ಬಾಚಣಿಕೆ ಇಟ್ಕೊಂಡು ಹೋಗ್ತಿದ್ದೆ. ಆ ಬಾರ್ಬರ್ ಶಾಪಿಗೆ ಹೋಗಿ ಮುಖದ ಮೇಲೆ ವಾಟರ್ ಹೊಡ್ಕೊಂಡು ಪೌಡರ್ ಹಚ್ಕೊಂಡು ಅಬ್ಬೋ ಎಷ್ಟೋ ಸುಂದರವಾಗಿ ತಲೆ ಬಾಚಿಕೊಳ್ತಾ ಇದ್ದೆ. ಎಷ್ಟೋ ಶೋಕಿತ್ತು. ಯಾವಾಗ? ನನ್ನ ಜೀವಿತ ಯೇಸುವಿಗೆ ಅರ್ಪಿಸಿಕೊಡದಿರುವಾಗ. ಆದರೆ ದಯವಿಟ್ಟು ಕೇಳ್ರಿ, ಯಾವಾಗ ನನ್ನ ಜೀವಿತವನ್ನು ಯೇಸುವಿಗೆ ಅರ್ಪಿಸಿಕೊಟ್ಟೆನೋ, ನನ್ನ ಇಷ್ಟವನ್ನೆಲ್ಲ ಯೇಸುವಿಗೆ ಅರ್ಪಿಸಿಕೊಟ್ಟೆ, ನನ್ನ ರುಚಿಯನ್ನೆಲ್ಲ ಯೇಸುವಿಗೆ ಅರ್ಪಿಸಿಕೊಟ್ಟೆ, ನನ್ನ ಸುಖವನ್ನು, ನನ್ನ ಶೋಕನ್ನೆಲ್ಲ ಯೇಸುವಿಗೆ ಅರ್ಪಿಸಿಕೊಟ್ಟೆ. ಯೇಸುವೇ, ಇನ್ನು ನನ್ನ ಚಿತ್ತವಲ್ಲ ನಿಮ್ಮ ಚಿತ್ತವೇ ಎಂದು ಹೇಳಿದೆ. ನನಗೀಗ ಮದುವೆಯಾಗಿ 20+ ಇಯರ್ಸ್ ಆದವು. ಈ ದಿನಕ್ಕೂ ಕೂಡ ನನ್ನ ಹೆಂಡತಿಗೆ ಗೊತ್ತಿಲ್ಲ ನನಗಿಷ್ಟವಾದ ಕರಿ ಯಾವುದೆಂದು. ಕಾರಣ ಗೊತ್ತಾ? ಯಾವಾಗ ನನ್ನ ಜೀವಿತವನ್ನು ಯೇಸುವಿಗೆ ಅರ್ಪಿಸಿಕೊಟ್ಟೆನೋ, ನನ್ನ ರುಚಿಯನ್ನು ಕೂಡ ಅರ್ಪಿಸಿಕೊಟ್ಟೆ. ನೆಲದ ಮೇಲೆ ಮಲಗು ಅಂದ್ರೆ ಪ್ರಶಾಂತವಾಗಿ ಮಲಗುತ್ತೇನೆ, ಚಾಪೆ ಮೇಲೆ ಮಲಗು ಅಂದ್ರೆ ಮಲಗುತ್ತೇನೆ, ಬೆಡ್ ಮೇಲೆ ಮಲಗು ಅಂದ್ರೆ ಮಲಗುತ್ತೇನೆ. ಸುಖವನ್ನು ಕೂಡ ನನ್ನ ದೇವರಿಗೆ ಅರ್ಪಿಸಿಕೊಟ್ಟೆ. ನಿಮಗೆ ಗೊತ್ತಿದೆಯೋ ಇಲ್ಲವೋ, ನನ್ನ ಮದುವೆ ಫಿಕ್ಸ್ ಆಗುವವರೆಗೂ ನಾನು ಯಾವತ್ತೂ ಕೂಡ ಒಳ್ಳೆ ಬಟ್ಟೆ ಧರಿಸಲಿಲ್ಲ.
ನನಗೆ ಮದುವೆ ಫಿಕ್ಸ್ ಆಗುವವರೆಗೂ ಸರಿಯಾಗಿ ತಲೆ ಬಾಚಿಕೊಳ್ತಾ ಇರಲಿಲ್ಲ. ನನಗೆ ಮದುವೆ ಆಗುವವರೆಗೂ ಇನ್ಶರ್ಟ್ ಮಾಡ್ತಾ ಇರಲಿಲ್ಲ. ಮದುವೆ ಆಗುವವರೆಗೂ ಹೊಟ್ಟೆ ತುಂಬ ಊಟ ಮಾಡ್ತಿರಲಿಲ್ಲ. ಅದಕ್ಕೆ ಕಾರಣ ಹೇಳಂತೀರಾ? ಅತಿ ಚಿಕ್ಕ ವಯಸ್ಸಿನಲ್ಲಿ ವಾಕ್ಯ ಬೋಧಿಸಲು ಆರಂಭಿಸಿದೆ. 18 ವರ್ಷ ವಯಸ್ಸಿನಲ್ಲಿಯೇ ದೇವರ ವಾಕ್ಯ ಸಾರಲು ಆರಂಭಿಸಿದೆ. 20-21 ವರ್ಷ ವಯಸ್ಸು ಬರೋಷ್ಟೊತ್ತಿಗೆ ಮೀಟಿಂಗ್ಸ್ನಲ್ಲೇ ವಾಕ್ಯ ಸಾರಲು ಆರಂಭಿಸಿದೆ. ಸಾವಿರಾರು ಜನರು ಬಂದು ವಾಕ್ಯ ಕೇಳ್ತಿದ್ರು. ಇನ್ನು ನನಗೆ 23-24 ವರ್ಷ ಆಗೋಷ್ಟೊತ್ತಿಗೆ ವಾಕ್ಯ ಕೇಳಿದ ನಂತರ ಬಹಳಷ್ಟು ಜನ ಹಿರಿಯರು ನನ್ನ ಬಳಿಗೆ ಬಂದು, ಮಗನೇ, ನಿನ್ನ ತಂದೆ ತಾಯಿ ಏನ್ ಮಾಡ್ತಾರೆ, ನಿನ್ನ ಅಡ್ರೆಸ್ ಏನು, ನೀವು ಎಲ್ಲಿರ್ತೀರಿ ಎಂದು ವಿಚಾರಿಸ್ತಾ ಇದ್ರು. ಒಂದು ಕಡೆ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿದೆ, ಇನ್ನೊಂದು ಕಡೆ ನನಗೊಂದು ಆಗಲೇ ಗೌರ್ಮೆಂಟ್ ಜಾಬ್ ಇತ್ತು, ಚೆನ್ನಾಗಿ ವಾಕ್ಯವನ್ನು ಸಾರುತ್ತಾ ಇದ್ದೆ ಎಂದು ಯೋಚಿಸಿ ಹುಡುಗಿ ತಂದೆ ತಾಯಿ ನನ್ನನ್ನು ಕಾಡ್ತಾ ಇದ್ರು. ಆ ಸಮಯದಲ್ಲಿ ಒಬ್ಬ ಸಂಬಂಧಿಕರು ನನ್ನೊಂದಿಗೆ ಮಾತಾಡ್ತಾ ಮಾತಾಡ್ತಾ ಹೀಗೆ ಹೇಳಿದ್ರು, ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾಳಲ್ವೇ, ಆ ಮನೆ ಕೆಲಸದವಳ ಮಗಳು ಸ್ಕೂಲ್ಗೆ ಫಸ್ಟ್ ಬಂದಿದ್ದಾಳೆ. ನಾವು ಸ್ವಲ್ಪ ಓದಲು ಸಹಾಯ ಮಾಡಿದ್ರೆ ಆ ಮಗಳು ಓದಿ ಸ್ಕೂಲ್ಗೆ ಫಸ್ಟ್ ಬಂದಿದ್ದಾಳೆ ಎಂದು ಹೇಳಿದಾಗ ಕೇಳಿ ಆಶ್ಚರ್ಯವನಿಸಿತು. ಮನೆ ಕೆಲಸದವಳ ಮಗಳು ಕೊಟ್ಟ ಸ್ವಲ್ಪ ದುಡ್ಡಿನಿಂದಲೇ ಸ್ಕೂಲ್ಗೆ ಫಸ್ಟ್ ಬರೋದು ದೊಡ್ಡ ವಿಷಯವಲ್ಲವೇ? ಬಹಳ ಸಂತೋಷ ಅನಿಸಿತು ಅಂದಾಗ ಆ ವ್ಯಕ್ತಿ ಹೇಳ್ತಾನೆ, ಇನ್ನೊಂದು ವಿಷಯ ಹೇಳಲು, ಮಧ್ಯರಾತ್ರಿ ಆದರೂ ಧೈರ್ಯದಿಂದ ಅವಳೊಬ್ಳೆ ನಮ್ಮ ಪಟ್ಟಣದಲ್ಲಿ ತಿರುಗಾಡಬಹುದು, ಯಾರೊಬ್ಬರೂ ಅವಳ ತಂಟೆಗೆ ಹೋಗೋದೇ ಇಲ್ಲ. ನಾನು ಅಂದ್ಕೊಂಡೆ ಕರಾಟೆ ಆಗಲಿ ಕುಂಗ್ಫು ಆಗಲಿ ಏನಾದರೂ ಬರುತ್ತೆ ಅಂದ್ಕೊಂಡೆ, ಯಾರಾದರೂ ಹತ್ರ ಬಂದರೆ ಒದೆಯುತ್ತಾಳೇನೋ ಎಂದು ಅಂದುಕೊಂಡೆ. ಏನು ಕಾರಣ ಅಂದಾಗ ಆ ವ್ಯಕ್ತಿ ಮತ್ತೊಂದು ಮಾತು ಹೇಳ್ದ, ಆಕೆಗೆ ಯಾರಾದರೂ ಒಂದು ಸಾರಿ ನೋಡಿದ್ರೆ ಎರಡನೇ ಸಾರಿ ನೋಡಲು ಮನಸ್ಸಾಗಲ್ಲ, ಅಷ್ಟು ಭಯಂಕರವಾಗಿರ್ತಾಳೆ, ಆಕೆಯ ಪರ್ಸನಾಲಿಟಿಯೇ ಅವಳ ಸೆಕ್ಯೂರಿಟಿಯಾಗಿದೆ ಅಂದ. ನೀವು ನಗ್ತಾ ಇರಬಹುದೇನೋ, ಆದರೆ ಆ ದಿನ ಅದು ನನಗೆ ಆಲೋಚಿಸುವಂತೆ ಮಾಡಿತು. ಆಕೆಯ ಪರ್ಸನಾಲಿಟಿಯೇ ಆಕೆಯ ಸೆಕ್ಯೂರಿಟಿಯಾಗಿದೆಯಾ? ಇದೇನೋ ಚೆನ್ನಾಗಿದೆಯಲ್ಲವೇ? ನಾವು ಕೂಡ ಹಾಗೆಯೇ ತಯಾರಾದರೆ ಚೆನ್ನಾಗಿರುತ್ತೆ ಅಂದುಕೊಂಡೆ. ಅದಕ್ಕೆ ಬಹಳ ವರ್ಷಗಳವರೆಗೂ ನಾನು ಶೇವೆ ಮಾಡಲಿಲ್ಲ, ಬಹಳ ವರ್ಷಗಳವರೆಗೂ ಸರಿಯಾಗಿ ತಲೆ ಬಾಚಿಕೊಳ್ಳಲಿಲ್ಲ, ಬಹಳ ವರ್ಷಗಳವರೆಗೂ ಹೊಟ್ಟೆ ತುಂಬ ಊಟ ಮಾಡಲಿಲ್ಲ, ಬಹಳ ವರ್ಷಗಳವರೆಗೂ ಮಂಚದ ಮೇಲೆ ಮಲಗಲಿಲ್ಲ, ಬಹಳ ವರ್ಷಗಳವರೆಗೂ ರುಚಿಕರವಾದ ಊಟ ಮಾಡುವುದರಿಂದ ದೂರ ಇದ್ದೆ. ಕಾರಣ ಗೊತ್ತಾ? ಒಂದು ವೇಳೆ ಆ ರೀತಿ ಅಂದವಾಗಿ, ಸ್ಟೈಲಿಶ್ ಆಗಿ, ಸುಂದರವಾಗಿ ಕಾಣಿಸಿಕೊಂಡ್ರೆ ಎಲ್ಲಿ ಇತರರಿಗೆ ಆಕರ್ಷಣೆಕರವಾಗಿಯೋ ಶೋಧನೆಕರವಾಗಿಯೋ ದೇವರ ವಾಕ್ಯ ಸಾರುತ್ತಿರುವಾಗ ನನ್ನ ಪರ್ಸನಾಲಿಟಿಯೇ ನನಗೆ ಶಾಪವಾಗಿ ಮಾರ್ಪಡ್ತದೇನೋ ಎಂದು ಯೋಚಿಸಿ ಕನಿಷ್ಠ ಟಕ್ ಕೂಡ ಮಾಡ್ತಿರಲಿಲ್ಲ. ಭಕ್ತನಾದ ಜಾರ್ಜ್ ಮುಲ್ಲರ್ ಒಂದು ಅದ್ಭುತವಾದ ಪುಸ್ತಕ ಬರೆಯುತ್ತಾರೆ ತನ್ನ ಜೀವಿತದ ಕುರಿತು. ಅದನ್ನು ಓದಿದಾಗ ನನ್ನ ಜೀವಿತದಲ್ಲಿ ದೊಡ್ಡ ಮಾರ್ಪಡುವಿಕೆ ಬಂದವು. ನನ್ನ 18ನೇ ವಯಸ್ಸಿನಲ್ಲಿ ನನ್ನ ಜೀವಿತವನ್ನು ಯೇಸುವಿಗೆ ಅರ್ಪಿಸಿಕೊಟ್ಟೆ. ಆದರೆ ನನಗಿರುವ ಬಟ್ಟೆಗಳ ಮೇಲಿನ ಮೋಜು, ತಿಂಡಿಯ ಮೇಲಿನ ಮೋಜು, ಫ್ರೆಂಡ್ಸ್ ಜೊತೆ ತಿರುಗಾಡಬೇಕೆಂಬ ಮೋಜು, ಸುಖವಾಗಿ ಸೌಖ್ಯವಾಗಿರಬೇಕೆಂಬ ಮೋಜು, ಇವೆಲ್ಲ ನನ್ನನ್ನು ಬಿಟ್ಟು ಹೋಗುವುದಕ್ಕಾಗಿ ಕನಿಷ್ಠ 5-6 ವರ್ಷಗಳ ಕಾಲ ಹಿಡಿಯಿತು ಎಂದು ಬರೆದರು. ಇವೆಲ್ಲ ಓದುವಾಗ ನನಗರ್ಥವಾದದೇನೆಂದರೆ, ನನ್ನ ಜೀವಿತವನ್ನು ಸಂಪೂರ್ಣವಾಗಿ, ಅದು ಸಂತೋಷವಾಗಿರ್ಬೋದು, ಸುಖ ಆಗಿರ್ಬೋದು, ಇಷ್ಟ ಆಗಿರ್ಬೋದು, ರುಚಿಯಾಗಿರ್ಬೋದು, ಅದು ನನ್ನ ಶರೀರ ಆಗಿರ್ಬೋದು, ಅದನ್ನು ಸಂಪೂರ್ಣವಾಗಿ ನನ್ನ ದೇವರಿಗೆ ನಾನು ಅರ್ಪಿಸಿಕೊಡಲಾರದೆ ನನ್ನ ದೇವರು ನನ್ನನ್ನು ಲೋಕಕ್ಕೆ ನಾನು ಯಾರೆಂದು ತೋರಿಸಲು ಸಾಧ್ಯವೇ ಇಲ್ಲವೆಂದು ಗ್ರಹಿಸಿಕೊಂಡೆ.
ಅದಕ್ಕೆ ನನ್ನ ಯೌವನ ಪ್ರಾಯದಲ್ಲಿ, ಪ್ರಾಮುಖ್ಯವಾಗಿ ಟೀನೇಜ್ನಲ್ಲಿ, 17, 18, 19 ಈ ಟೀನೇಜ್ನಲ್ಲಿ ನನ್ನನ್ನು ನಾನು ಸಂಪೂರ್ಣವಾಗಿ ನನ್ನ ದೇವರಿಗೆ ಅರ್ಪಿಸಿಕೊಟ್ಟೆ. ದೇವರೇ, ನನ್ನ ಚಿತ್ತವಲ್ಲ, ನನ್ನ ಇಷ್ಟವಲ್ಲ, ನನ್ನ ಕೋರಿಕೆಗಳಲ್ಲ, ನಿಮ್ಮ ಚಿತ್ತವೇ ನನ್ನ ಚಿತ್ತ, ನಿಮ್ಮ ಇಷ್ಟವೇ ನನ್ನ ಇಷ್ಟ. ನೀವು ಹೇಗೆ ಜೀವಿಸು ಅನ್ನುತ್ತೀರೋ ಹಾಗೆ ಜೀವಿಸ್ತೇನೆ, ಹೇಗೆ ಬದುಕು ಅನ್ನುತ್ತೀರೋ ಹಾಗೆ ಬದುಕುತ್ತೇನೆ. ಹಾಗೆ ನನ್ನ ಯೌವನ ಪ್ರಾಯದಲ್ಲಿ ನನ್ನ ಜೀವಿತವನ್ನು ಸಂಪೂರ್ಣವಾಗಿ ದೇವರಿಗೆ ಅರ್ಪಿಸಿಕೊಡೋದ್ರಿಂದ ದೇವರು ಈ ಕೆಲಸಕ್ಕೆ ಬಾರದ ವ್ಯಕ್ತಿಯನ್ನು ಈ ದಿನ ಪ್ರಪಂಚಕ್ಕೆ ಈ ರೀತಿ ತೋರಿಸಲು ಸಾಧ್ಯವಾಯಿತು. ಸಹೋದರ ಸಹೋದರಿಯರೇ, ನಿಮ್ಮನ್ನು ಕೂಡ ದೇವರು ಲೋಕಕ್ಕೆ ತೋರಿಸಬೇಕೆಂದು ಆಶಿಸ್ತಿದ್ದಾರೆ. ಕಾರಣ ಗೊತ್ತಾ? ನಿಮ್ಮನ್ನು ಕೊಂಡುಕೊಂಡಿದ್ದಾರಲ್ಲವೇ? ಬೆಲೆ ಕೊಟ್ಟು ಕೊಂಡುಕೊಂಡಿದ್ದಾರೆ. ನೀವು ಚೀಪ್ ಅಲ್ಲವೇ ಅಲ್ಲ. ನಿಮ್ಮ ಕುರಿತು ನೀವು ಚೀಪಾಗಿ ಆಲೋಚಿಸುವುದಕ್ಕಾಗಿ ನೀವು ಬಹಳ ಬೆಲೆಯುಳ್ಳವರಾಗಿದ್ದೀರಿ. You are too expensive. ಎಷ್ಟು ಬೆಲೆಯುಳ್ಳವರು ಗೊತ್ತಾ? ನೀವು ಎಷ್ಟು ಅಮೂಲ್ಯರಾಗಿದ್ದೀರಿ ಗೊತ್ತಾ? ಎಷ್ಟು ಬೆಲೆಯುಳ್ಳವಳಾಗಿದ್ದೀರಿ ಗೊತ್ತಾ? ದೇವರು ನಿಮ್ಮನ್ನು ಕೊಂಡುಕೊಳ್ಳಬೇಕು ಎಂದು ಆಶಿಸಿದಾಗ ತನ್ನ ಮಗನನ್ನೇ ಮಾರಿಕೊಳ್ಳಬೇಕಾಯಿತು. ತನ್ನ ಮಗನನ್ನು ಅರ್ಪಿಸಿಕೊಟ್ಟ ಹೊರತು ದೇವರು ನಿಮ್ಮನ್ನು ಕೊಂಡುಕೊಳ್ಳಲಿಕ್ಕಾಗಲಿಲ್ಲ. ಅಷ್ಟು ಬೆಲೆ ಬಾಳುವಂತಹ ವ್ಯಕ್ತಿಯಾಗಿದ್ದೀರಿ ನೀವು. ಇಷ್ಟು ಚೀಪಾಗಿ ಯಾಕೆ ಜೀವಿಸ್ತೀರಿ? ಅಷ್ಟು ಬೆಲೆ ಬಾಳುವ ವ್ಯಕ್ತಿಯಾದ ನೀವು ಯಾಕೆ ಅಷ್ಟು ಚೀಪಾಗಿ ಯೋಚಿಸ್ತೀರಿ? ಯಾಕೆ ಚೀಪಾಗಿ ಪ್ರವರ್ತಿಸ್ತೀರಿ? ಯಾಕೆ ಚೀಪಾಗಿ ಮಾತಾಡ್ತೀರಿ? ಯಾಕೆ ಚೀಪಾಗಿ ಜೀವಿಸ್ತೀರಿ? You are too expensive my friend. ಚೀಪಾಗಿ ಎಂದಿಗೂ ಕೂಡ ಮಾತಾಡಬಾರದು. ಒಂದು ಕಾರಿದೆ, ಬೆಲೆ ಬಾಳುವ ಕಾರಿದೆ ಅಂದ್ಕೊಳ್ಳಿ, ಇಷ್ಟ ಬಂದಂತೆ ಓಡಿಸ್ತೀರೋ? ಒಮ್ಮೆ ಆಲೋಚಿಸಿರಿ. ನೀವು ಬಹಳ ಬೆಲೆ ಬಾಳುವ ವಸ್ತ್ರ ಧರಿಸಿದ್ದೀರಿ ಅಂದ್ಕೊಳ್ಳಿ, ಇಷ್ಟ ಬಂದ ಕಡೆ ಎಲ್ಲ ಕೂತ್ಕೊಳ್ತೀರೋ? ಹೇಗಂದ್ರೆ ಹಾಗೆ ಕೂತ್ಕೊಳ್ತೀರೋ? ಆ ವಸ್ತ್ರ ಎಲ್ಲಿ ಹಾಳಾಗ್ತದೋ ಅಂದ್ಕೊಂಡು ಕೂತ್ಕೊಳ್ಳಲು ಸರಿಯಾದ ಚೇರಿಲ್ಲದಿರುವಾಗ, ಸರಿಯಾದ ಸ್ಥಳ ಇಲ್ಲದಿದ್ರು ನಿಲ್ಲುತ್ತೀರಿ. ಆದರೆ ನಿಮ್ಮ ವಸ್ತ್ರ ಮಾತ್ರ ಹಾಳು ಮಾಡಿಕೊಳ್ಳಲ್ವಲ್ಲ. ಯಾಕೆ? ಹಾಳಾಗ್ತದೆ, ಬಟ್ಟೆ ಹರಿದೋಗ್ತದೆ. ಬೆಲೆ ಬಾಳುವ ವಸ್ತ್ರ ಹೇಗೆ ಕಾಪಾಡಿಕೊಳ್ಳಬೇಕೆಂದು ನಿಮಗೆ ಗೊತ್ತು. ಬೆಲೆ ಬಾಳುವಂತಹ ವಾಹನ ಕಾಪಾಡಿಕೊಳ್ಳೋದು ಹೇಗೆಂದು ನಿಮಗೆ ಗೊತ್ತು. ಮತ್ತೆ ಅದಕ್ಕಿಂತಲೂ ಬೆಲೆ ಬಾಳುವಂತಹ ನಿಮ್ಮ ಜೀವಿತವನ್ನು ಯಾಕೆ ನೀವು ಕಾಪಾಡಿಕೊಳ್ತಾ ಇಲ್ಲ? ಕಾಪಾಡಿಕೊಳ್ಳಬೇಕು ಎಂಬ ಆಲೋಚನೆ ಯಾಕೆ ನಿಮಗಿಲ್ಲ? ಒಮ್ಮೆ ಆಲೋಚಿಸಿ. ಅದಕ್ಕೆ ನೀವು, ನಾನು, ನಾವೆಲ್ಲರೂ ಬಹಳ ಬಹಳ ಬೆಲೆಯುಳ್ಳವರಾಗಿದ್ದೇವೆ. ಬೆಲೆ ಕೊಟ್ಟು ಕೊಂಡುಕೊಳ್ಳಲ್ಪಟ್ಟವರಾಗಿದ್ದೇವೆ. ನೀವು ನಿಮ್ಮ ಸ್ವತ್ತಲ್ಲ, ಬೆಲೆ ಕೊಟ್ಟು ಕೊಂಡುಕೊಳ್ಳಲ್ಪಟ್ಟವರು. ಬನ್ನಿ ನೋಡೋಣ, ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 16ನೇ ವಚನದಿಂದ ಓದುತ್ತಾ ಇದ್ದೇನೆ, ಗಮನ ಕೊಟ್ಟು ಕೇಳಿ. ನೀವು ದೇವರ ಆಲಯವಾಗಿದ್ದೀರೆಂದು, ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ? ನಿಮ್ಮ ದೇಹವು ದೇವರ ಆಲಯವಾಗಿದೆ. ನೀವು ದೇವರ ನಿಲಯವಾಗಿದ್ದೀರಿ ಎಂದು ನಿಮಗೆ ಗೊತ್ತಿಲ್ಲವೋ? ಯಾವನಾದರೂ ದೇವರ ಆಲಯವನ್ನು ಕೆಡಿಸುವುದಾದರೆ ದೇವರು ಅವನನ್ನು ಹಾಳು ಮಾಡುವನು. ಯಾಕೆಂದರೆ ದೇವರ ಆಲಯವು ಪವಿತ್ರವಾದದ್ದು, ಆ ಆಲಯವೂ ನೀವೇ. ನಮ್ಮ ಶರೀರ ಇನ್ನು ಮೇಲೆ ನಮ್ಮ ಸ್ವಂತದಲ್ಲ, ಇಷ್ಟ ಬಂದಂತೆ ಜೀವಿಸುವುದಕ್ಕಾಗಿ.
ಪ್ರತಿದಿನವೂ ಇದನ್ನು ನಾವು ದೇವರಿಗೆ ಸಮರ್ಪಿಸಬೇಕು. ಯಾಕೆಂದರೆ ಸಾಧಾರಣವಾಗಿ ನಮಗೆ ಗೊತ್ತು, ದೇವಾಲಯವನ್ನು ಶುಭ್ರವಾಗಿ ತೊಳೆಯುತ್ತಾರೆ ಪ್ರತಿದಿನ, ಆಲಯವನ್ನು ಶುಭ್ರವಾಗಿ ಒರೆಸಿಕೊಳ್ತಾರೆ ಪ್ರತಿದಿನ. ಯಾಕೆಂದರೆ ಇಲ್ಲಿ ದೇವರು ವಾಸಿಸುತ್ತಾರೆ ಎಂಬ ಅಭಿಪ್ರಾಯ ಇರೋದ್ರಿಂದ. ಅದಕ್ಕಾಗಿಯೇ ದೇವರು ಹೇಳ್ತಿದ್ದಾರೆ, ನಿಮ್ಮ ದೇಹವೇ ನನ್ನ ಆಲಯ. ಹಾಗಾದರೆ ಇದನ್ನು ನಾವು ಇನ್ನೆಷ್ಟು ಶುಭ್ರವಾಗಿಟ್ಕೊಳ್ಬೇಕು. ದೇವರು ನಿಮ್ಮನ್ನು ನನ್ನನ್ನು ಕೊಂಡುಕೊಂಡಿರುವುದರಿಂದ, ನಾವು ಆತನ ಸೊತ್ತಾಗಿರೋದ್ರಿಂದ, ಬೆಲೆ ಕೊಟ್ಟು ಕೊಂಡುಕೊಳ್ಳಲ್ಪಟ್ಟವರಾದುದರಿಂದ ನಮ್ಮನ್ನು ನಾವು ಸಂಪೂರ್ಣವಾಗಿ ಆತನಿಗೆ ಅರ್ಪಿಸಿಕೊಡಬೇಕೆಂದು ಆಶಿಸುತ್ತಿದ್ದಾರೆ. ಮೊದಲನೇದಾಗಿ ನಮ್ಮೊಳಗೆ ಕಾಣಿಸಿಕೊಳ್ಳಬೇಕಾದ ಲಕ್ಷಣ ಯಾವುದು ಗೊತ್ತಾ? ಸಮರ್ಪಣೆಯ ಜೀವಿತ. ಈ ದಿನ ನೀವು ಆಶಿಸಿರುವಂತಹ ರೂಪದಲ್ಲಿ, ಶೇಪ್ನಲ್ಲಿ, ಅಂದರೆ ಆತ್ಮಿಕತೆಯಲ್ಲಿ ನೀವು ಇಲ್ಲದೇ ಇರುವುದಾದರೆ, ದೇವರು ನಿಮ್ಮನ್ನು ಈ ಲೋಕಕ್ಕೆ ಒಬ್ಬ ಪ್ರಯೋಜನ ವ್ಯಕ್ತಿಯನ್ನಾಗಿ ತೋರಿಸ್ಲಿಕ್ಕಾಗದೇ ಇರೋದಾದರೆ, ನೀವು ಮೊದಲನೇದಾಗಿ ದೇವರಿಗೆ ಸಮರ್ಪಿಸಿಕೊಳ್ಳಬೇಕಾದ ರೀತಿಯಲ್ಲಿ ಸಮರ್ಪಿಸಿಕೊಂಡಿಲ್ಲ ಎಂದರ್ಥ. ನಿಮ್ಮ ಮಾತಿನ ವಿಧಾನದ ಮೇಲೆ ದೇವರಿಗೆ ಅಧಿಕಾರ ಕೊಟ್ಟಿಲ್ಲ ಎಂದರ್ಥ. ನಿಮ್ಮ ಸಂಪಾದನೆ ಮೇಲೆ ದೇವರಿಗೆ ಅಧಿಕಾರ ಕೊಟ್ಟಿಲ್ಲ ಎಂದರ್ಥ. ಬಿಲ್ಲಿ ಸಂಡೆ ಎಂಬ ಭಕ್ತನು ತಾನು ದೀಕ್ಷಾಸ್ನಾನ ತೆಗೆದುಕೊಳ್ಳುವ ಸಮಯದಲ್ಲಿ ಎಲ್ಲರೂ ಏನ್ ಮಾಡ್ತಾರೆ? ದೀಕ್ಷಾಸ್ನಾನದ ಸಮಯದಲ್ಲಿ ಬೆಲೆ ಬಾಳುವ ವಸ್ತುಗಳೆಲ್ಲ ತೆಗೆದಿಡ್ತಾರೆ. ಅವರು ತಮ್ಮ ಪರ್ಸ್ ಪಾಕೆಟಲ್ಲಿ ಇಟ್ಕೊಂಡಾಗ ಅದು ಎತ್ತರವಾಗಿ ಕಾಣಿಸಿಕೊಂಡಾಗ, ಯಾಕೆ ಪರ್ಸ್ ಇಟ್ಕೊಂಡಿದ್ದೀರಿ, ತೆಗೆದುಬಿಡಿ, ಒದ್ದೆ ಆಗ್ತವೆ ದುಡ್ಡೆಲ್ಲ ಅಂದಾಗ ಅದು ಕೂಡ ದೀಕ್ಷಾಸ್ನಾನ ತಗೊಳ್ಳಲಿ. ಯಾಕೆಂದರೆ ನಾನು ನನ್ನ ದೇವರಿಗೆ ಅರ್ಪಿಸಿಕೊಡುತ್ತಿರುವಾಗ ಕೇವಲ ನನ್ನನ್ನು ಮಾತ್ರವಲ್ಲ, ನನಗಿರುವ ಸಂಪಾದನೆಯನ್ನು ಕೂಡ ದೇವರಿಗೆ ಅರ್ಪಿಸಿಕೊಡ್ತಿದ್ದೇನೆ ಅನ್ನುತ್ತಾರೆ. ಇನ್ನು ನನ್ನ ಸ್ವಂತ ಸೊತ್ತಲ್ಲ, ನಾನು ಒಂದು ಬೆಲೆ ಕೊಟ್ಟು ಕೊಂಡುಕೊಳ್ಳಲ್ಪಟ್ಟಿದ್ದೇನೆ, I belong to God ಅನ್ನುತ್ತಾರೆ. ಇನ್ನು ಸರ್ವಾಧಿಕಾರವೂ ನನ್ನ ಮೇಲೆ ನನ್ನ ದೇವರಿಗಿದೆ, ನನಗಿಲ್ಲವೇ ಇಲ್ಲ ಅಂದ್ರು. ಇದು ಸಮರ್ಪಣೆಯ ಜೀವಿತ ಅಂದ್ರೆ. ಬಹಳಷ್ಟು ಜನ ದೇವರ ಬಳಿಗೆ ಬಂದು ಕೋರಿಕೊಳ್ಳುತ್ತಾ ಇರ್ತಾರೆ, ಬಗೆ ಬಗೆಯ ಕೋರಿಕೆಗಳನ್ನು ಕೋರಿಕೊಳ್ತಾರೆ. ಎಕ್ಸಾಂಪಲ್ ಹೇಳ್ತೇನೆ ಕೇಳಿ. ದೇವರೇ ನನಗೆ ಒಳ್ಳೆ ಸಂಬಂಧ ಕೊಡು ಅನ್ನುತ್ತಾರೆ. ಸಂಬಂಧಗಳ ವಿಷಯದಲ್ಲಿ ಅನೇಕರಿಗಿರುವ ಸಮಸ್ಯೆ ಏನು ಗೊತ್ತಾ? ಹುಡುಗಿಯರಿಗೆ 20-30 ವರ್ಷ ವಯಸ್ಸಾದರೂ ಕೂಡ ಅವರಿಗೆ ಮದುವೆ ಆಗದಿದ್ರೆ, ನಮ್ಮ ಮಗಳಿಗೆ ಮದುವೆ ಆಗಿಲ್ಲ, ಯಾವ ಮದುವೆ ಸಂಬಂಧ ಬರ್ತಿಲ್ಲ ಎಂದು ತಂದೆ ತಾಯಿ ಹೇಳ್ತಾರೆ. ಇದನ್ನು ಕೇಳಿ ನನಗೆ ಬಹಳ ಬಾಧೆ ಅನಿಸುತ್ತೆ. ಅಷ್ಟಕ್ಕೂ ಮಗಳ ವಯಸ್ಸು ಎಷ್ಟು ಅಂದರೆ 45 ವರ್ಷ ಅನ್ನುತ್ತಾರೆ. ಇನ್ನೆಲ್ಲಿಂದ ಸಂಬಂಧ ಬರ್ತವೆ? 45 ವರ್ಷ ವಯಸ್ಸು ಬಂದರೂ ಕೂಡ ಇನ್ನೂ ಮಗಳಿಗೆ ಮದುವೆ ಮಾಡಲಿಲ್ಲವೋ? ಏನು ಪ್ರಿಯರೇ ಇದು? ಏನಮ್ಮ ಇದು ಅಂದಾಗ, ಅಯ್ಯ ಪ್ರಾರ್ಥನೆ ಮಾಡುತ್ತಲೇ ಇದ್ದೇವೆ ಅನ್ನುತ್ತಾರೆ. ಪ್ರಾರ್ಥನೆ ಮಾಡುತ್ತಲೇ ಇರಿ ಅಂತ ದೇವ್ರು ಹೇಳಿದಾರು. ಬೈಬಲ್ನಲ್ಲೇನಿದೆ? ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು. ಆನಂತರ ನೀವು ಮಾಡಬೇಕಾದದ್ದಿದೆ. ಏನದು? ಹುಡುಕಿರಿ ನಿಮಗೆ ಸಿಕ್ಕುವುದು. ಬೇಡಿಕೊಳ್ಳಿರಿ, ದೇವರು ಕೊಡ್ತೇನಂದಿದ್ದಾರೆ. ಆದರೆ ನೆಕ್ಸ್ಟ್ ಕೆಲಸ ಇದೆ ಅಲ್ಲವೇ? ಹುಡುಕಿರಿ ನಿಮಗೆ ಸಿಗುತ್ತೆ. ಆದರೆ ಹುಡುಕಲ್ಲ ಅಂತೆ, ಪ್ರಾರ್ಥನೆ ಮಾಡ್ತೇನೆ ಅನ್ನುತ್ತಾರೆ. ಪ್ರಾರ್ಥನೆ ಮಾಡ್ತಿದ್ದೇವಯ್ಯ, ಪ್ರಾರ್ಥನೆ ಮಾಡ್ತಿದ್ದೇವೆ ಅನ್ನುತ್ತಾರೆ. ಮತ್ತೊಮ್ಮೆ ಜ್ಞಾಪಕಗೊಳಿಸುತ್ತೇನೆ ಕೇಳಿರಿ. ಪಕ್ಷಿಗಳನ್ನು ದೇವರು ಪೋಷಿಸುತ್ತಿದ್ದಾರೋ ಇಲ್ಲವೋ? ಪೋಷಿಸುತ್ತಿದ್ದಾರಲ್ಲವೋ? ಪಕ್ಷಿಗಳಿಗೆ ನಿಸ್ಸಂದೇಹವಾಗಿ ಪೋಷಿಸ್ತಿದ್ದಾರೆ. ಆದರೆ ಗೂಡೊಳಗೆ ಆಹಾರ ತಂದು ಕೊಡ್ತಿದ್ದಾರೋ?
ಇಲ್ಲ ಪ್ರಿಯರೇ, ಪಕ್ಷಿಗಳನ್ನು ದೇವರೇ ಪೋಷಿಸ್ತಿದ್ದಾರೆ, ಆದರೆ ಗೂಡೊಳಗೆ ಆಹಾರ ತಂದು ಕೊಡ್ತಾ ಇಲ್ವಲ್ಲ. ಈ ಪಕ್ಷಿಗಳೇ ಹೋಗಿ ಹುಡುಕಾಡ್ತಾ ಇರಬೇಕು. ಅವು ಹುಡುಕಾಡಿದಾಗ ಆಹಾರ ದೊರಕುತ್ತದೆ. ಯಾಕೆಂದರೆ ದೇವರು ಅವುಗಳಿಗೆ ಬೇಕಾದ ಆಹಾರವನ್ನು ಈ ಭೂಮಿಯ ಮೇಲೆ ಆತನು ಕೂಡಿಟ್ಟಿದ್ದಾನೆ. ಯಾವುದೇ ಪಕ್ಷಿಯಾಗಲಿ ಹಸಿವೆಯಿಂದ ಬಳಲುವುದನ್ನು ನೋಡಿದೀರಾ? ಬೇಸಿಗೆ ಕಾಲ ಬಂದಾಗ ನಮಗೆ ಕರೆಂಟ್ ಹೋಗುತ್ತಾ ಇರುತ್ತೆ, ಫ್ಯಾನ್ ತಿರುಗಲ್ಲ, ಲೈಟ್ ಬೆಳಗಲ್ಲ. ಆದರೆ ಮನೆಯಲ್ಲಿರುವ ಹಲ್ಲಿ ನೋಡಿದೀರಾ ಎಷ್ಟು ದಪ್ಪವಾಗಿರುತ್ತೆ ಎಂದು? ಹಲ್ಲಿಯನ್ನು ಎಂದಾದರೂ ನೋಡಿದ್ದೀರಾ? ಪೂರ್ತಿ ಸೊಟ್ಟವಾಗಿ, ತಿಂಡಿ ಇಲ್ಲದೆ, TB, cancer, AIDS ಅಂತಹ ರೋಗ ಬಂದು, ಇಲ್ಲವೇ ಕಿಡ್ನಿ ಸಮಸ್ಯೆ ಬಂದು ಲೀವರ್ಗಳೆಲ್ಲ ಹಾಳಾಗಿ ಬಳಲುವ ಹಲ್ಲಿ ಎಂದಾದರೂ ನೋಡಿದ್ದೀರಾ? ಕೇಳ್ತಿದ್ದೇನೆ, ಎಂದಾದರೂ ನಿಮಗೆ ಕಾಣಿಸಿವೆಯಾ? ಎಂದಾದರೂ ನೋಡಿದ್ದೀರಾ? ಪ್ರಾಣಿಗಳಿಗೆ ರೋಗ ಬರುವುದೆಂದಾದರೂ ನೋಡಿದ್ದೀರಾ? ಪಕ್ಷಿಗಳಿಗೆ ರೋಗ ಬರುವುದು ಎಂದಾದರೂ ನೀವು ನೋಡಿದ್ದೀರಾ? ನೋಡಿದ್ದೀರಾ? ಯಾಕೆ ಬರಲ್ಲ ಬ್ರದರ್? ಎಮ್ಮೆಗಳಿಗೆ ರೋಗ ಬರುತ್ತೆ ಅಲ್ಲವೋ? ನಾಯಿಗಳಿಗೂ ರೋಗ ಬರ್ತಾವಲ್ಲವೇ? ಅದಕ್ಕೆ ತಾನೇ ನಮಗೆ ಪಶುಗಳ ವೈದ್ಯರಿದ್ದಾರೆ, ಪಶುಗಳ ಹಾಸ್ಪಿಟಲ್ಸ್ಗಳಿವೆ. ಯಾಕೆಂದರೆ ಪಶುಗಳಿಗೂ ಕೂಡ ರೋಗಗಳು ಬರ್ತವೆ ಬ್ರದರ್. ಪಶುಗಳಿಗೆ ರೋಗ ಬರಲ್ಲ ಅಂತ ನೀವು ಹೇಗೆ ಹೇಳ್ತೀರಿ? ಹಾಗಾದರೆ ಹೇಳ್ತೇನೆ ಕೇಳಿರಿ. ಹೌದು, ಎಮ್ಮೆಗಳಿಗೆ ರೋಗ ಬರ್ತವೆ, ಕುರಿಗಳಿಗೆ ರೋಗ ಬರ್ತವೆ, ನಾಯಿಗಳಿಗೂ ರೋಗ ಬರ್ತವೆ. ಬೇರೆ ಯಾವ ಪ್ರಾಣಿಗೆ ರೋಗ ಬರಲ್ಲ. ಕಾರಣ ಹೇಳಂತೀರಾ? ಅವುಗಳ ದುರದೃಷ್ಟ, ಅವು ಬಂದು ಮನುಷ್ಯರ ಕೈಗೆ ಸಿಕ್ಕಾಕೊಂಡಿವೆ. ಎಮ್ಮೆ ಯಾರು ಮೇಯಿಸ್ತಾರೆ? ಮನುಷ್ಯನೇ. ನಾಶನ. ನಾಯಿಯನ್ನು ಯಾರು ಸಾಕ್ತಿದ್ದಾರೆ? ಮನುಷ್ಯ. ನಾಶನ, ರೋಗ. ಕುರಿಗಳನ್ನು ಯಾರು ಮೇಯಿಸ್ತಾರೆ? ಮನುಷ್ಯರೇ. ಕೋಳಿಗಳನ್ನು ಯಾರು ಸಾಕ್ತಿದ್ದಾರೆ? ಮನುಷ್ಯರೇ. ಮನುಷ್ಯನ ಕೈಗೆ ಯಾವುದಾದರೂ ಸೇರುವುದಾದರೆ ಅಷ್ಟ್ಯಾಕೆ ಪ್ರಿಯರೇ, ಈ ಮನುಷ್ಯನ ಕೈ ಮರೆತಾದ್ರೂ ಕೂಡ ಅನ್ನ ಟಚ್ ಮಾಡಿದ್ರು, ಸಾರು ಟಚ್ ಮಾಡಿದ್ರು, ಆ ಅನ್ನ ಏನಾಗ್ತದೆ ಹೇಳಿ? ಯಾಕೆ ಮಾತೇ ಬರಲ್ಲ? ಈ ಮನುಷ್ಯನ ಹಸ್ತ ತಗಲಿದ್ರೆ ಸಾಕು, ಅನ್ನ ಕೂಡ ಹಳಸೋಗುತ್ತೆ. ಅಯ್ಯೋ ಪಾಪಿಷ್ಟನೇ, ಮುಟ್ಟಿದೀಯಾ ನನಗೆ? ಆಯ್ತು ನನ್ನ ಕೆಲಸ, ನಾನು ಅಪವಿತ್ರವಾದೆ. ಮನುಷ್ಯ ಮುಟ್ಟಿದರೆ ಸಾಕು, ಎಷ್ಟೇ ರುಚಿಯಾಗಿದ್ದ ಕರಿ ಕೂಡ ಹಾಳಾಗ್ತದೆ. ಆದರೆ ಅರಣ್ಯದಲ್ಲಿರುವ ಪ್ರಾಣಿಗಳನ್ನು ನೋಡಿ ಆರೋಗ್ಯವಾಗಿರ್ತವೆ, ಪಕ್ಷಿಗಳನ್ನು ನೋಡಿರಿ ಆರೋಗ್ಯವಾಗಿರ್ತವೆ. ಆದರೆ ಅದೇನೋ ಮನುಷ್ಯನಿಗೆ ಎಲ್ಲಾ ಕೊರತೆಗಳು, ಎಲ್ಲಾ ಕಷ್ಟಗಳು. ಕಾರಣ ಗೊತ್ತಾ? ಮನುಷ್ಯ ದೇವರಿಗೆ ವಿಧೇಯನಾಗದೇ ಇರುವುದಕ್ಕಾಗಿ, ಮನುಷ್ಯ ದೇವರ ಬಳಿಗೆ ಬರಲಾರದಕ್ಕಾಗಿ. ಸಹೋದರ ಸಹೋದರಿಯರೇ, ನಿಮ್ಮನ್ನು ನೀವು ದೇವರಿಗೆ ಅರ್ಪಿಸಿಕೊಡೋದಾದರೆ ಎಷ್ಟು ಚೆನ್ನಾಗಿರುತ್ತೆ. ನಿಮ್ಮ ವಿವಾಹ ವಿಷಯದಲ್ಲಿ, ವಿದ್ಯಾಭ್ಯಾಸದ ವಿಷಯದಲ್ಲಿ, ನಿಮ್ಮ ಉದ್ಯೋಗದ ವಿಷಯದಲ್ಲಿ, ನಿಮ್ಮ ವ್ಯಾಪಾರದ ವಿಷಯದಲ್ಲಿ ದೇವರಿಗೆ ಸಂಪೂರ್ಣ ಅಧಿಕಾರ ಕೊಡೋದಾದರೆ ಎಷ್ಟು ಚೆನ್ನಾಗಿರುತ್ತೆ. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 6ನೇ ವಚನ, ನಿನ್ನ ಎಲ್ಲಾ ನಡವಳಿಕೆಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು, ಆಗ ಆತನು ನಿನ್ನ ಮಾರ್ಗಗಳೆಲ್ಲ ಸರಾಗ ಮಾಡುವನು. ನಿನ್ನ ಎಲ್ಲಾ ಪ್ರವರ್ತನೆಗಳಲ್ಲಿಯೂ ದೇವರ ಚಿತ್ತಕ್ಕೆ ವಿಧೇಯನಾಗು. ಮದುವೆ ಆಗಲಾರ್ದಕ್ಕೆ ಕಾರಣ ಗೊತ್ತಾ? ರಿಸರ್ವೇಷನ್ಸ್. ನಮ್ಮ ಕುಲದವನೇ ಬೇಕು, ನಮ್ಮ ಪ್ರಾಂತ್ಯದವನೇ ಬೇಕು.
ಇನ್ನೇನು ಬೇಕು? PG ಮಾಡಿರಬೇಕು, ಗೌರ್ನಮೆಂಟ್ ಜಾಬ್ ಇದ್ರೇನೇ ಬೇಕು, ಎತ್ತರವಾಗಿರಬೇಕು, ಬೋಳು ತಲೆ ಇರಬಾರ್ದು. ಅದೇ ಹುಡುಗಿಯ ವಿಷಯಕ್ಕೆ ಬಂದಾಗ ಬೆಳ್ಳಗಿರಬೇಕು, ಬಹಳ ಓದಿರಬೇಕು, ನಮ್ಮ ಕುಲದವಳೇ ಇರಬೇಕು, ನಮ್ಮ ಪ್ರಾಂತ್ಯದವಳೇ ಇರಬೇಕು. ಬರುತ್ತಾ ಬರುತ್ತಾ, ಹೇಳ್ರಿ ಸಹೋದರಿಯರೇ ಹೇಳಬೇಕೀಗ, ಬರುತ್ತಾ ಬರುತ್ತಾ ತವರು ಮನೆಯಿಂದ ವರದಕ್ಷಿಣೆ ಕೂಡ ತರಬೇಕು. ಎಷ್ಟು ಕಂಡೀಷನ್ಸ್ ಇವೆ ನೋಡಿ. ದೇವರ ಚಿತ್ತ ಅಂದರೆ ಕಂಡೀಷನ್ಸ್ ಹಾಕುವಂಥದ್ದಲ್ಲ ಪ್ರಿಯರೇ. ದೇವರೇ, ನನಗೆ ಇಂತಹ ಗಂಡ ಬೇಕು, ಇಷ್ಟೊಂದು ಓದಿದವನು ಬೇಕು, ನೋಡಲು ಲಕ್ಷಣವಾಗಿರಬೇಕು, ನಮ್ಮ ಪ್ರಾಂತ್ಯದವನಾಗಿರಬೇಕು, ನಮ್ಮ ಕುಲದವನಾಗಿರಬೇಕು, ಕ್ಯಾಶ್ ಚೆನ್ನಾಗಿರಬೇಕು, ಕಲರ್ ಚೆನ್ನಾಗಿರಬೇಕು, ಕ್ಯಾಸ್ಟ್ ಚೆನ್ನಾಗಿರಬೇಕು. ಇವೆಲ್ಲ ನೋಡಿಕೊಂಡು ನಿಮ್ಮ ಚಿತ್ತವೇ ನೆರವೇರಲಿ ಅಂದರೆ ಹೇಗೆ ನಡೆಯುತ್ತೆ? ನಿಮಗಿಷ್ಟವಾದ ಕಂಡೀಷನ್ಸ್ ಎಲ್ಲ ಬರೆದಿಟ್ಟು ಆ ಪೇಪರ್ ತಂದುಕೊಟ್ಟು, ಇಗೋ ದೇವರೇ ಕೆಳಗೆ ಸಹಿ ಮಾಡಿ. ಎದಕ್ಕೆ ಬೇಕು ಸಹಿ? ಅದೇ ಇದೆಲ್ಲ ಸ್ಯಾಂಕ್ಷನ್ ಮಾಡ್ತಿದ್ದೇನೆ ಎಂದು ಸಹಿ ಮಾಡ್ರಿ, ನಿಮ್ಮ ಚಿತ್ತವೇ ಅಂತ ಸಹಿ ಮಾಡ್ರಿ ಅಂದ್ರೆ ನಡೆಯಲ್ಲ ಪ್ರಿಯರೇ. ಅದು ಆ್ಯಕ್ಚುಲಿ ನಿಮ್ಮ ಚಿತ್ತ, ಅದು ದೇವರ ಚಿತ್ತ ಅಲ್ಲ. ದೇವ್ರು ಹೇಳ್ತಾರೆ ನಿಮ್ಮ ಚಿತ್ತ ನನ್ನ ಕೈಯಲ್ಲಿಟ್ಟು ಅದಕ್ಕೆ ಎಂಡೋರ್ಸ್ಮೆಂಟ್ ಮಾಡಂದ್ರೆ ಅದು ಹೇಗೆ ನಡೆಯುತ್ತೆ? ನನ್ನ ಕೈಯಾರೆ ಸೀಲ್ ಹಾಕ್ತೇನೆ ಎಂದು ಹೇಳೋದೇನು? ಮತ್ತೆ ನಿಮ್ಮ ಚಿತ್ತ ಅಂದ್ರೆ ಏನು ದೇವರೇ? ನನ್ನ ಚಿತ್ತ ಏನೆಂದು ಹೇಳ್ತೇನೆ ಕೇಳು. ಏನೆಂದು ಹೇಳು ದೇವ್ರೇ? ಈಗೋ ತಕೋ, ವೈಟ್ ಪೇಪರ್ ಕೊಡ್ತಿದ್ದೇನೆ, ಕೆಳಗಡೆ ಸೈನ್ ಮಾಡು, ಮೇಲ್ಗಡೆ ನೀನು ಯಾರಿಗೆ ಮದುವೆ ಆಗಬೇಕೆಂದು, ಎಲ್ಲಿ ಅವನನ್ನು ಮದುವೆ ಆಗಬೇಕೆಂದು, ಏನನ್ನು ಓದಿದವನಿಗೆ ಮದುವೆ ಆಗಬೇಕೆಂದು ಮೇಲೆ ನಾನು ಬರೆಯುತ್ತೇನೆ, ಕೆಳಗೆ ನೀನು ಸಹಿ ಮಾಡು. ಅಯ್ಯೋ ಸುಮ್ಮನಿರು ದೇವ್ರೇ. ಹಲೋ ಹಲೋ, ಏನು ಮದುವೆ ಆಗ್ಬಿಡ್ತಾ ಚಪ್ಪಾಳೆ ತಟ್ತಾ ಇದ್ದೀರಿ? ನೀವು ಮದುವೆ ಆಗದಿದ್ರೂ ಚಪ್ಪಾಳೆ ತಟ್ತಿರೋದಾದ್ರೆ ದೊಡ್ಡ ವಿಷಯವೇ. ಹಾಗಾದ್ರೆ ತಕೊಳ್ಳಿರಿ, ಬಿಳಿ ಹಳೆ ತಕೊಂಡು ಸಹಿ ಮಾಡಿ ಕೊಟ್ಬಿಟ್ಟು ದೇವರಿಗೆ ಕೊಟ್ಬಿಡ್ರಿ. ದೇವರೇ, ನಿಮ್ಮ ಚಿತ್ತವೇ ನನ್ನ ಚಿತ್ತ ಅನ್ನಿ. ನಾನು ವಿವಾಹ ಮಾಡಿಕೊಂಡ ನಂತರ ವೈಜಾಗ್ನಿಂದ ಅರಕ ವ್ಯಾಲಿ ಹೋಗ್ತಿದ್ದೆ. ಅರಕ ವ್ಯಾಲಿ ಹೋಗುವಾಗ ನನ್ನ ಹೆಂಡತಿ ಪಕ್ಕದಲ್ಲಿ ಕೂತಾಗ ಅವಳಿಗೆ ಕೇಳಿದೆ, ಸರಿ ಅಷ್ಟಕ್ಕೂ ಏನು ಓದಿದಿ ಅಂತ ಕೇಳಿದೆ. ಗೊತ್ತಾ ನಿಮಗೆ ಆ ವಿಷಯ? ಮದುವೆ ಆದ ನಂತರ ಕೇಳಿದೆ ಏನು ಓದಿದಿ ಎಂಬುದಾಗಿ. ವಿವಾಹ ಮಾಡಿಕೊಳ್ಳಬೇಕು ಎಂದು ನಾನು ಆಶಿಸಿದಾಗ ಈ ಲೋಕದವರು ನೋಡುವಂತಹ ಯಾವುದೊಂದು ಕೂಡ ನೋಡಬೇಕೆಂದು ಆಶಿಸಲಿಲ್ಲ. ದೇವರೇ, ನಿಮ್ಮ ಚಿತ್ತವೇ ನನ್ನ ಚಿತ್ತ ಅಂದೆ. ಈ ದಿನ ದೀನ ಸೇವಕನಾದ ನನ್ನ ಕುಟುಂಬ ಈ ರೀತಿ ಆಶೀರ್ವದಿಸಲ್ಪಟ್ಟು ಮಕ್ಕಳು ಸೇವೆಯಲ್ಲಿ ಉಪಯುಕ್ತ ಪಾತ್ರಗಳಾಗಿ ಉಪಯೋಗಲು ಕಾರಣ ಏನೆಂದು ಗೊತ್ತಾ? ಏನನ್ನು ಆಶಿಸಲಾರದೆ ದೇವರ ಚಿತ್ತದ ಪ್ರಕಾರ ವಿವಾಹ ಮಾಡಿಕೊಳ್ಳುವುದಕ್ಕಾಗಿ ನಾನು ನನ್ನ ಹೆಂಡತಿ ಕಟ್ಟುಪಾಡುಳ್ಳವರಾದೆವು. ಈ ದಿನ ಈ ಮಾತು ಕೇಳ್ತಿರುವ ಸಹೋದರ ಸಹೋದರಿ, ನಿಮ್ಮನ್ನು ನೀವು ದೇವರಿಗೆ ಅರ್ಪಿಸಿಕೊಡಬೇಕು ಎಂದು ಆಶಿಸುವಾಗ ಕೆಳಗಡೆ ಸಹಿ ಮಾಡಿಕೊಡಿ. ನಂತರ ದೇವರಿಗೆ ಹೇಳಿರಿ, ದೇವರೇ ನೀವು ಹೇಗೆ ಕೋರಿಕೊಳ್ತೀರೋ ನಾನು ಹಾಗೆ ಜೀವಿಸ್ತೇನೆ, ನೀವು ಹೇಗೆ ಜೀವಿಸನ್ನುತ್ತೀರೋ ಹಾಗೆ ಜೀವಿಸ್ತೇನೆ, ನೀವೇನ್ ಮಾಡನ್ನುತ್ತೀರೋ ಅದನ್ನೇ ಮಾಡ್ತೇನೆ, ನನ್ನ ಇಷ್ಟವಲ್ಲ. ಏನದು?
ನಿಮ್ಮ ಇಷ್ಟವೇ ನನ್ನ ಇಷ್ಟ ಅನ್ನಬೇಕು. ಎಷ್ಟು ಕಾಲ ಆಯಿತು ಈ ಮಾತು ಹೇಳಿ? ನಿಮ್ಮ ಇಷ್ಟವೇ ನನ್ನ ಇಷ್ಟ, ನಿಮ್ಮ ಚಿತ್ತವೇ ನನ್ನ ಚಿತ್ತ. ನೀವು ರಕ್ಷಿಸಲ್ಪಟ್ಟಿರೋದಾದರೆ ಸಹೋದರ ಸಹೋದರಿ, ದೇವರು ನಿಮ್ಮನ್ನು ಕೊಂಡುಕೊಂಡಿದ್ದಾರೆ ಎಂಬ ಸತ್ಯ ನೀವು ಗ್ರಹಿಸಿಕೊಂಡಿರೋದಾದರೆ ಒಂದು ವಿಷಯ ಜಾಗರೂಕರಾಗಿ ಆಲೋಚಿಸಿರಿ. ಕೊಂಡುಕೊಂಡ ದೇವರು ಬಹಳ ದುಡ್ಡು ಕೊಟ್ಟು, ಬಹಳ ಬೆಲೆ ಕೊಟ್ಟು ನಿಮ್ಮನ್ನು ಕೊಂಡುಕೊಂಡಿದ್ದಾರೆ ಅನ್ನುವುದಾದರೆ ಅದು ಬರೀ ಸುಳ್ಳು ಮಾತು. ಆತನು ಬೆಳ್ಳಿ ಬಂಗಾರ ದುಡ್ಡಿನಿಂದ ನಿಮ್ಮನ್ನು ಕೊಂಡುಕೊಳ್ಳಲಿಲ್ಲ, ತನ್ನ ಪ್ರಾಣವನ್ನೇ ಕೊಟ್ಟು ನಿಮ್ಮನ್ನು ಕೊಂಡುಕೊಂಡಿದ್ದಾರೆ. ನೀವು ಬಹಳ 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 ಬೆಲೆಯುಳ್ಳವರಾಗಿದ್ದೀರಿ. ಅದಕ್ಕಾಗಿಯೇ ಕೇಳಿರಿ, ನಿಮ್ಮನ್ನು ಅಷ್ಟೊಂದು ಎಕ್ಸ್ಪೆಕ್ಟೇಷನ್ನಿಂದ ದೇವರು ಕೊಂಡುಕೊಂಡಿರುವಾಗ ಯಾಕೆ ಆತನಿಗೆ ತಿರುಗಿ ಬೀಳ್ತೀರಿ? ದೇವರು ಅಷ್ಟೊಂದು ಬೆಲೆ ಕೊಟ್ಟು ಕೊಂಡುಕೊಂಡಿರುವಾಗ ದೇವರು ಮಾತು ಕೇಳದೆ ಯಾಕೆ ದೇವರಿಗೆ ಕಾಡಿಸುತ್ತೀರಿ? ನಿಮ್ಮ ವಿಷಯದಲ್ಲಿ ಎಷ್ಟೋ ಆಸೆ ಇಟ್ಕೊಂಡು ದೇವರು ತನ್ನನ್ನೇ ಅರ್ಪಿಸಿಕೊಟ್ಟು ನಿಮ್ಮನ್ನು ಕೊಂಡುಕೊಂಡರೆ ನೀವು ದೇವರಿಗೆ ಯಾಕೆ ತಿರುಗಿ ಬೀಳ್ತೀರಿ? ದೇವರಿಗೆ ಯಾಕೆ ಬೇಸರಗೊಳಿಸ್ತೀರಿ? ಕೆಲವೊಂದು ಸಾರಿ ತಂದೆ ತಾಯಿಗಳು ಮಕ್ಕಳ ಮೇಲೆ ಬಹಳ ಆಸೆ ಇಟ್ಕೊಳ್ತಾರೆ. ಮಕ್ಕಳು ಚೆನ್ನಾಗಿ ಓದಬೇಕೆಂದು ರಾತ್ರಿ ಹಗಲು ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯುತ್ತಾರೆ. ಮಕ್ಕಳು ಓದುವುದಕ್ಕಾಗಿ ಅವರ ಸ್ಕೂಲ್ ಫೀಸ್, ಕಾಲೇಜ್ ಫೀಸ್ಗಾಗಿ ಸರಿಯಾಗಿ ಊಟ ಮಾಡಲಾರದೆ, ರೋಗ ಬಂದ್ರೆ ಔಷಧಿ ಬಳಸಲಾರದೆ, ಹಾಸ್ಪಿಟಲ್ ಸುತ್ತಲೂ ತಿರುಗಾಡಲಾರದೆ, ರೋಗಗಳನ್ನು ಸಹಿಸುತ್ತಲೇ ಮಕ್ಕಳನ್ನು ಓದಿಸಿ ಪ್ರಯೋಜಕರನ್ನಾಗಿ ಮಾಡಬೇಕೆಂದು ಬಯಸಿದರೆ ಕೊನೆಗೆ ರಿಸಲ್ಟ್ ಬಂದಾಗ ಮಗನು ಫೇಲ್ ಆಗುತ್ತಾನೆ, ಮಗಳು ಫೇಲ್ ಆಗ್ತಾಳೆ. ಎದೆ ಒಡ್ಕೊಂಡವರಾಗಿ ಯಾಕೆ ನಮ್ಮ ಮಗಳು ಫೇಲ್ ಆದಳು ಎಂದು ಯೋಚಿಸಿದರೆ, ಎಕ್ಸಾಮ್ ಬರೆದ್ರೆ ತಾನೇ, ಯಾಕೆ ಎಕ್ಸಾಮ್ಸ್ ಬರೆಯಲಿಲ್ಲ? ಎಕ್ಸಾಮ್ ಫೀಸ್ಗಾಗಿ ಸಾವಿರಾರು ದುಡ್ಡು ಕಳಿಸಿದೇವಲ್ಲವೇ? ಟ್ಯೂಷನ್ಗಾಗಿ ಸಾವಿರಾರು ದುಡ್ಡು ಕಳಿಸಿದೇವಲ್ಲವೇ? ಏನಾಯ್ತು? ಏನಾಯ್ತಾ? ಮದುವೆಗಿಂತ ಮುಂಚೆಯೇ ನಿಮ್ಮ ಮಗಳು ಗರ್ಭಿಣಿಯಾದಳು. ಆ ವಿಷಯ ನಿಮ್ಗೆ ಗೊತ್ತಿಲ್ಲವೋ? ಗರ್ಭಿಣಿಯಾಗುವುದೇನು ನನ್ನ ಮಗಳು? ಹೌದು, ನಿಮ್ಮ ಮಗಳು ಕಾಲೇಜಲ್ಲಿ ಓದುತ್ತಾ ಇರಲಿಲ್ಲ, ಹಾಸ್ಟೆಲಲ್ಲಿ ಇರ್ತಾ ಇರಲಿಲ್ಲ. ನೀವು ಕಳಿಸಿರುವ ದುಡ್ಡು ತಕ್ಕೊಂಡು ಕಂಡವನ ಜೊತೆಗೆಲ್ಲ ತಿರುಗಾಡುತ್ತಾ ಇದ್ದಳು. ಕೊನೆಗೆ ಮದುವೆಗಿಂತ ಮುಂಚೆ ಗರ್ಭಿಣಿಯಾದಳು. ಯಾವ ತಂದೆ ತಾಳಲಿಕ್ಕಾಗುತ್ತೆ ಪ್ರಿಯರೇ? ಯಾವ ತಾಯಿ ಸಹಿಸಲಿಕ್ಕಾಗುತ್ತೆ ಪ್ರಿಯರೇ? ಕೇವಲ ತಾವು ಪಟ್ಟ ಕಷ್ಟವನ್ನು ಮಗನಾಗಲಿ ಮಗಳಾಗಲಿ ಗುರ್ತಿಸಲಾರದಂತೆ ವಿರುದ್ಧವಾಗಿ ಜೀವಿಸಿ ಜೀವಿತವನ್ನು ಹಾಳು ಮಾಡಿಕೊಂಡಿದ್ದಕ್ಕೆ ತಂದೆ ತಾಯಿ ತಮ್ಮ ಹೃದಯದಲ್ಲಿ ನೊಂದುಕೊಳ್ತಿದ್ದಾರಲ್ಲವೇ? ಹಾಗಾದರೆ ತನ್ನ ಪ್ರಾಣವನ್ನೇ ನಿಮಗಾಗಿ ನನಗಾಗಿ ಯೇಸು ದಾನ ಮಾಡಿ ಧಾರೆ ಎರೆದು ಅಮೂಲ್ಯವಾದ ರಕ್ತದ ಮೂಲಕ ದೇವರು ನಿಮ್ಮನ್ನು ನನ್ನನ್ನು ಕೊಂಡುಕೊಂಡಿದ್ದಾರಲ್ಲವೇ? ತನ್ನ ಸ್ವತ್ತಾಗಿ ಮಾಡಿಕೊಂಡಿದ್ದಾರಲ್ಲವೇ? ಈಗ ನೀವು ಆತನ ಮಾತು ಕೇಳದಿದ್ರೆ ಹೇಗೆ? ಈಗ ನೀವು ಇಷ್ಟಾನುಸಾರವಾಗಿ ಜೀವಿಸ್ತೇನಂದ್ರೆ ಹೇಗೆ? ಈಗ ನನ್ನ ಕೋರಿಕೆ ನೆರವೇರಿಸಿಕೊಳ್ಳಲೇಬೇಕು. ಉದ್ಯೋಗ ವಿಷಯದಲ್ಲಿ, ಮದುವೆ ವಿಷಯದಲ್ಲಿ, ಇತರ ದೇಶಕ್ಕೆ ಹೋಗುವ ವಿಷಯದಲ್ಲಿ, ಸೇವೆ ವಿಷಯದಲ್ಲಿ ದೇವರೇ ನಿನ್ನ ಚಿತ್ತವಲ್ಲ ನನ್ನ ಇಷ್ಟ ನಡೆಯಬೇಕು ಎಂದು ಮೊರೆ ಇಡೋದೇನು ನೀವು ಎಂದು ಮೊಂಡರಾಗೋದೇನು? ಅದಕ್ಕಾಗಿ ತಾನೇ ದೇವರು ನಿಮ್ಮ ಕುರಿತಾಗಿ ಯಾರಿಗೂ ಹೇಳಿಕೊಳ್ಳಲಿಕ್ಕಾಗ್ತಿಲ್ಲ, ಯಾರಿಗೂ ತೋರಿಸಲಿಕ್ಕಾಗುತ್ತಾ ಇಲ್ಲ. ಪ್ರಿಯ ಸಹೋದರ ಸಹೋದರಿಯರೇ, ನೀವು ಕೊಂಡುಕೊಂಡ ಪ್ರತಿ ವಸ್ತುವನ್ನು, ವಾಹನವನ್ನು, ಮನೆಯನ್ನು ಕೆಲವರಿಗಾದರೂ ತೋರಿಸಬೇಕೆಂದು ಬಯಸುತ್ತೀರಿ. ಅದರ ಬೆಲೆ 10 ರೂಪಾಯಿ ಆಗಿರ್ಬೋದು, 10,000 ಆಗಿರ್ಬೋದು, 10 ಲಕ್ಷ ಆಗಿರ್ಬೋದು.
ಅದಕ್ಕೆ ಅಷ್ಟು ಬೆಲೆ ಕೊಟ್ಟು ಅನೇಕರಿಗೆ ತೋರಿಸಿಕೊಳ್ಳಬೇಕೆಂದು ಆಶಿಸುವುದಾದರೆ, ದೇವರು ತನ್ನ ಪ್ರಾಣವನ್ನೇ ಕೊಟ್ಟು ನಿಮ್ಮನ್ನು ಕೊಂಡುಕೊಂಡಿದ್ದಾರೆ. ಆತನು ಕೆಲವರಿಗೆ ಮಾತ್ರ ಅಲ್ಲ, ಇಡೀ ಲೋಕಕ್ಕೆ ನಿಮ್ಮನ್ನು ತೋರಿಸಬೇಕು ಎಂದು ಆಶಿಸುತ್ತಿದ್ದಾರೆ. ನಿಮ್ಮನ್ನು ದೇವರು ಲೋಕಕ್ಕೆ ತೋರಿಸಬೇಕಾದರೆ ನೀವು ದೇವರಿಗೇ ವಿಧೇಯರಾಗಬೇಕು. ಆತನಿಗೆ ನೀವು ವಿಧೇಯರಾಗುವವರೆಗೂ, ನಿಮ್ಮನ್ನು ನೀವೇ ಆತನಿಗೆ ಅರ್ಪಿಸಿಕೊಡುವವರೆಗೂ. ಕೇಳಿ ಪ್ರಿಯರೇ, ದೇವರು ನಿಮ್ಮನ್ನು ಲೋಕಕ್ಕೆ ತೋರಿಸಿಕೊಡ್ಲಿಕ್ಕಾಗಲ್ಲ. ಏನಿದೆ ಎಂದು ತೋರಿಸ್ಲಿಕ್ಕಾಗುತ್ತೆ? ನೀವೇನಾಗಿದ್ದೀರೆಂದು ತೋರಿಸ್ಲಿಕ್ಕಾಗತ್ತೆ? ಏನು ಸಾಧಿಸಿದ್ದೀರೆಂದು ತೋರಿಸ್ಲಿಕ್ಕಾಗತ್ತೆ? ಈ ದಿನ ಒಂದು ವೇಳೆ ನನ್ನ ಜೀವಿತ ಇತರರಿಗೆ ಮಾದರಿಕರವಾಗಿಲ್ಲ, ನನ್ನನ್ನು ನೋಡಿ ಯಾರೊಬ್ಬರೂ ಕೂಡ ಹರ್ಷಿಸುತ್ತಾ ಇಲ್ಲ, ಸಂತೋಷಿಸುತ್ತಾ ಇಲ್ಲ, ಹೆಮ್ಮೆ ಪಡುತ್ತಾ ಇಲ್ಲ ಎಂಬ ಸ್ಥಿತಿಯಲ್ಲಿ ಒಂದು ವೇಳೆ ನೀವು ಇರೋದಾದರೆ, ದೇವರ ಕರೆಯನ್ನು, ದೇವರ ಚಿತ್ತವನ್ನು, ದೇವರ ತ್ಯಾಗವನ್ನು ನೀವು ನಿರ್ಲಕ್ಷ್ಯ ಮಾಡ್ತಿದ್ದೀರಿ ಎಂದರ್ಥ. ಈ ದಿನ ಕ್ಷಮಿಸೆಂದು ಕೇಳುವೀರಾ? ದೇವರೇ, ನಾನು ನೀವು ಆಶಿಸಿದ ಹಾಗೆ ಜೀವಿಸಲು ಆಗಲಿಲ್ಲ, ನನ್ನನ್ನು ಕ್ಷಮಿಸಿರಿ ಎಂದು. ನಾನು ಇದ್ದ ಹಾಗೆಯೇ ನನ್ನನ್ನೇ ಅರ್ಪಿಸಿಕೊಡಲಿಕ್ಕಾಗಲಿಲ್ಲ, ಅರ್ಪಿಸಿಕೊಡಲಾಗಲಿಲ್ಲ, ಅದಕ್ಕೆ ನನ್ನ ಜೀವಿತ ಗಮ್ಯಕ್ಕೆ ಸೇರಲಿಲ್ಲ. ಯಶ್, ಈ ದಿನ ನಿಮ್ಮ ಜೀವಿತ ದಿಕ್ಕಿಲ್ಲದಂತಹ ಜೀವಿತ ಆಗಲು ಕಾರಣ ಗೊತ್ತಾ? ನೀವು ನಿಮ್ಮ ಜೀವಿತವನ್ನು ದೇವರಿಗೆ ಸಂಪೂರ್ಣವಾಗಿ ಅರ್ಪಿಸಿಕೊಡಲಿಲ್ಲ. ಈ ದಿನವೇ ಒಂದು ಸಜೀವ ಯಜ್ಞವಾಗಿ ನಿಮ್ಮನ್ನು ನೀವು ದೇವರಿಗೆ ಅರ್ಪಿಸಿಕೊಡುವೀರಾ? ಹೌದೆನ್ನುವವರು ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವೀರಾ? ಪರಿಶುದ್ಧನಾದ ತಂದೆಯೇ, ಯಾರ್ಯಾರು ತಮ್ಮನ್ನು ತಾವು ಸಜೀವ ಯಜ್ಞವಾಗಿ ನಿಮಗೆ ಸಮರ್ಪಿಸಿಕೊಳ್ತಿದ್ದಾರೋ ಅವರೆಲ್ಲರನ್ನೂ ಅಂಗೀಕರಿಸಿರಿ. ಒಳ್ಳೆಯ ಆತ್ಮಿಕತೆಯನ್ನು ಕೊಡಿರಿ, ವಿಧೇಯತೆಯ ಸ್ವಭಾವ ಕೊಡಿರಿ. ನೀವು ಎಷ್ಟೋ ಅಮೂಲ್ಯವಾದ ನಿಮ್ಮ ರಕ್ತ ಕೊಂಡುಕೊಂಡಿದ್ದೀರಿ ಎಂದು ಮತ್ತು ಅವರು ಎಷ್ಟೋ ಬೆಲೆ ಬಾಳುವವರಾಗಿದ್ದಾರೆ ಎಂಬ ಸತ್ಯವನ್ನು ಗ್ರಹಿಸಿಕೊಳ್ಳುವ ಹಾಗೆ ಸಹಾಯ ಮಾಡಿರಿ. ಬೆಲೆ ಇಲ್ಲದವರಾಗಿ ಜೀವಿಸುವವರಾಗಿರಬಾರದು, ಅಲೆಮಾರಿಗಳಂತೆ ತಿರುಗಾಡುವವರಾಗಿರಬಾರದು, ಇಷ್ಟ ಬಂದಂತೆ ಪ್ರವರ್ತಿಸುವಂಥವರಾಗಿರಬಾರದು. ದೇವರೇ, ಅವರು ಬಹು ಬೆಲೆಯುಳ್ಳವರಾಗಿದ್ದಾರೆ. ನಿಮ್ಮ ಕೈಗೆ ಅರ್ಪಿಸಿಕೊಟ್ಟ ನಂತರ ಮೇಲಿಂದ ಮೇಲೆ ತಮ್ಮ ಜೀವಿತ ಮತ್ತೆ ಕಸ್ಕೊಳ್ಳುವವರಾಗಿರಬಾರದು ಎಂಬ ಈ ಸತ್ಯವನ್ನು ಗ್ರಹಿಸಿ ಪ್ರತಿಯೊಬ್ಬರೂ ದೇವರೇ, ಈ ದಿನದಿಂದ ನಿಮ್ಮ ಚಿತ್ತವೇ ನನ್ನ ಚಿತ್ತ, ನಿಮ್ಮ ಇಷ್ಟವೇ ನನ್ನ ಇಷ್ಟ ಎಂಬುದಾಗಿ ತಮ್ಮನ್ನು ತಾವು ನಿಮಗೆ ಅರ್ಪಿಸಿಕೊಡ್ತಿರುವಾಗ ಪ್ರತಿಯೊಬ್ಬರನ್ನು ದೇವರೇ ಅದ್ಭುತವಾದ ಸಾಕ್ಷಿಗಳನ್ನಾಗಿ, ನಿಮ್ಮ ಮಕ್ಕಳನ್ನಾಗಿ ಲೋಕಕ್ಕೆ ತೋರ್ಪಡಿಸಿ ನಿಮ್ಮನ್ನು ನೀವು ಘನಪಡಿಸಿಕೊಳ್ಳಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.